ಪತ್ರಕರ್ತರ ಪರ ಸಿಎಂ ಸಿದ್ದರಾಮಯ್ಯನವರಿಗೆ ಮಾತನಾಡುವೆ ವೈ.ಸಯಿದ್ ಅಹ್ಮದ್. ಬೆಂಗಳೂರು ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಮಟ್ಟದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನರವರ ಭಾಷಣಕ್ಕೆ ಪ್ರತಿಕ್ರಿಯೆ ನೀಡಿದರು. ಪತ್ರಕರ್ತರು ಸಮಾಜದಲ್ಲಿ ಅತ್ಯುತ್ತಮ ಜವಾಬ್ದಾರಿ ಹೊಂದಿದವರು. ನಿಮ್ಮ ಬೇಡಿಕೆಗಳ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಲ್ಲಿ ಮಾತನಾಡುವೆ. ಬಂಗ್ಲೆಯವರು ತಾಳ್ಮೆ ವಹಿಸಿ, ನಮ್ಮ ಮುಖ್ಯಮಂತ್ರಿಗಳು ಜನಪರ ಕಾಳಜಿ ಉಳ್ಳವರು, ನಿಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತಾರೆ ಎಂದರು. Mubarak, Jk News Kannada, Bengaluru. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಸನ್ಮಾನ್ಯ ಗೋಪಾಲ್ ಗೌಡರು ಹಾಗೂ ಈ ಸಂಸ್ಥೆಗೆ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಅವರು ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ಮುಂದೆ ಇರ್ತಕ್ಕಂಥ ನಮ್ಮ ಅಕ್ಕ ತಂಗಿಯವರೇ, ಅಣ್ಣ ತಮ್ಮಂದಿರೇ, ನನಗೇನು ಮಾತಾಡೋಕ್ಕೆ ಏನೋ ಇಷ್ಟ ಇರಲಿಲ್ಲ. ಆದರೆ ಮಲ್ಲಿಕಾರ್ಜುನ್ ಅವರು ಮಾತಾಡಿದ ಮೇಲೆ ಒಂದೆರಡು ಮಾತು ನಾನು ಹೇಳಬೇಕಂತ ಹೇಳಿ ನಾನೇ ರಿಕ್ವೆಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಾಂದ್ರೆ ನನ್ನ ಸನ್ಮಾನ ಮಾಡಿ ಕಳಿಸ್ತಾ ಇದ್ರು. ಹೇಳೋದೆಲ್ಲ ಒಂದೊಂದು ವಿಚಾರನು ಬಿಡಿಸಿ ಬಿಡಿಸಿ ನಮ್ಮ ಜಸ್ಟಿಸ್ ಗೋಪಾಲ್ ಗೌಡರು ಕೂಡ ನಿಮಗೆ ಹೇಳ್ಬಿಟ್ಟಿದ್ದಾರೆ. ನಮ್ಮ ಹತ್ರ ಏನು ಉಳಿದಿಲ್ಲ ಹೇಳ್ಕೊಳ್ಳೋಕೆ ಈಗ. ಆದ್ರೆ ಒಂದೆರಡು ಮಾತು, ನಮ್ಮ ರಾಜ್ಯಕ್ಕೆ ಫಾರ್ಚುನೇಟ್ಲಿ ಜಾತಿ ಭೇದ ಭಾವನೆ ಇಲ್ಲದೆ ಮಾಡ್ತಕ್ಕಂಥದ್ದು ಮಾಡುವಂಥದ್ದು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ನಮ್ಮ ನಿಮ್ಮ ಮುಖ್ಯಮಂತ್ರಿಗಳಾಗಿದ್ದಾರೆ. ಈಗ ಸಿದ್ದರಾಮಯ್ಯ ಅವರ ಹತ್ರ ಒಂದು ಬೇಡಿಕೆ ಕೊಟ್ಟಿದ್ದೀವಿ ಅಂತ ಹೇಳಿ ಮಲ್ಲಿಕಾರ್ಜುನ ಅವರು ಹೇಳ್ತಿದ್ರು. ಅವರು ಕೂಡ ಮಾತಾಡ್ತೀನಿ. ಅವರು ಕೂಡ ನಿಮ್ಮಂಥವ್ರು, ನೀವೇನೋ ಒಂದು ಶಕ್ತಿ, ಈ ರಾಜ್ಯದ ಶಕ್ತಿ ನೀವು. ನೀವು ಮನಸ್ಸು ಮಾಡಿದ್ರೆ ರಾಜಕಾರಣಿಗಳಿಗೆ ಮೇಲೆ ಹತ್ತಿಸ್ಬೋದು, ಕೆಳಗೆ ಇಳಿಸ್ಬೋದು. ಸರ್ಕಾರ ಹಂಗೂ ಹೋಗ್ಬೋದು, ಸರ್ಕಾರ ಹಿಂಗೂ ಹೋಗ್ಬೋದು. ಅಂತ ಶಕ್ತಿ ಇಟ್ಟು ಇಟ್ಕೊಂಡಿರ್ತಕ್ಕಂಥವ್ರು ನೀವೆಲ್ಲರೂ. ಅದಕ್ಕೆ ನಿಮ್ ಬಿಡೋಕ್ಕಾಗ್ತದ? ಆಗೋದಿಲ್ಲ. ಆದ್ರೆ ಮಲ್ಲಿಕಾರ್ಜುನ ಅವರು ನಾನು ಕೇಳ್ಕೊಳ್ಳೋದೇನಂದ್ರೆ, ಸ್ವಲ್ಪ ತಾಳ್ಮೆಯಿಂದ, ಸ್ವಲ್ಪ ತಾಳ್ಮೆಯಿಂದ ಕೊಟ್ಟಿದ್ರೆ ಇನ್ನ ಒಂದೆರಡು ಸಲ ಬೇಕಾದ್ರೆ ಮೀಟ್ ಮಾಡೋಣ. ಕರೆಸಿ ನಿಮಗೂ, ನಾನು ಬರ್ತೀನಿ. ಡಿ ಸಿ ಅವರು ಮೀಟ್ ಮಾಡೋಣ, ಸಿದ್ದರಾಮಯ್ಯ ಅವರು ಮೀಟ್ ಮಾಡೋಣ. ನಿಮ್ಮ ಇಲಾಖೆ ಮಂತ್ರಿಗಳು ಯಾರು, ಕೆ ಎಚ್ ಪಾಟೀಲ್ ಇದ್ರು, ಸಿದ್ದರಾಮಯ್ಯ ಅವರು ಮೀಟ್ ಮಾಡಿ ಮಾತಾಡೋಣ. ಖಂಡಿತವಾಗ್ಲೂ ನೀವು ಕೇಳಿರ್ತಕ್ಕಂಥದ್ದು ಡಿಮಾಂಡ್ಸ್ ಏನು ಚಾರ್ಟರ್ ಆಫ್ ಡಿಮಾಂಡ್ಸ್ ಇಟ್ಟಿದ್ರು ಅದನ್ನ ಕೊಡಲೇಬೇಕು. ಆದರೆ ನಾನು ಕೂಡ ನೋಡಿದ್ದೇನೆ. ನಾನು ಅಲ್ಪಸಂಖ್ಯಾತರ ಅಧ್ಯಕ್ಷನಾಗಿ ಆರೂವರೆ ವರ್ಷ ಕೆಲಸ ಮಾಡಿದೆ. ನಾವೇನಾದ್ರೂ ಒಂದು ಮೀಟಿಂಗ್ ಮಾಡಿದ್ರೆ ಫುಲ್ ಕ್ಯಾಮ್ರಾಸ್ ಇರೋದು, ಅಲ್ಲಿ ಮ್ಯಾಕ್ಸಿಮಮ್ ಯೂಟ್ಯೂಬರ್ಸ್.
ಮತ್ತೆ ನಾವು ಯಾವತ್ತೂ ಜಾತಿ ಭೇದ ಭಾವನೆ ಮೇಲೆ ಯಾವುದು ಒಂದು ಕೆಲಸನೂ ಮಾಡಿಲ್ಲ. ನಾವೆಲ್ಲರೂ ಭಾರತೀಯರು, ಈ ದೇಶ ನಮ್ಮದು, ಈ ದೇಶಕ್ಕೋಸ್ಕರ ತ್ಯಾಗ ಮಾಡಿದವರು, ಈ ದೇಶಕ್ಕೋಸ್ಕರ ನಾವು ಮುಂದೆನೂ ತ್ಯಾಗ ಮಾಡ್ತೀವಿ. ಭಾರತ್ ಮಾತಾ ಕಿ ಜೈ ಅಂತಾನು ಹೇಳ್ತೀವಿ, ಹಿಂದೂಸ್ತಾನ್ ಜಿಂದಾಬಾದ್ ಅಂತಾನು ಹೇಳ್ತೀವಿ, ಎಲ್ಲ ಹೇಳ್ತೀವಿ. ಜಾತಿ ಭೇದ ಭಾವನೆ ಅಂದಾಗ ನನಗೆ ಒಂದು ಮಾತು ಜ್ಞಾಪಕ ಬಂತು. ನಾನು ಮಲೇಷ್ಯಾ ಮೈಸೂರಲ್ಲಿ ಓದಿದ್ದು ಹದಿನೆಂಟು ಏಯ್ಟೀನ್ ಕ್ರಾಸ್ ಅಲ್ಲಿ. ಅಲ್ಲಿ ನಮಗೆ ಒಂದು ಪಂಡಿತರು ಬರ್ತಿದ್ರು. ಅವರು ಸಂಸ್ಕೃತ ಹೇಳ್ಕೊಡೋರು ಮತ್ತೆ ಕನ್ನಡ ಹೇಳ್ಕೊಡೋರು ನಮಗೆ. ಸಂಸ್ಕೃತ ಹೇಳ್ಕೊ ಹೇಳುವಾಗ ಒಂದು ಶ್ಲೋಕ ಹೇಳಿದ್ರು, ಸಾಧುಜನ ಪರಿಪಾಲಕಿ ಸಕಲ ಲೋಕನಾಯಕಿ ಕಾಯ ಶಾರದಾಂಬೆ ಜನನಿ ದೇವ ದೇವ ಪೂಜಿತೆ ಮಾತಾ ತವ ಪದ ಮಾತಾ ನಮೋ ಮಾತಾ ಅಂತ ಹೇಳಿದ್ರು. ನನಗೆ ಇವತ್ತು ಜ್ಞಾಪಕ ಇದೆ. ನಾನೀಗ ಹೇಳಿದ್ಮೇಲೆ ನನ್ನ ಧರ್ಮ ಏನು ಕೆಟ್ಟೋಗಿಲ್ಲ, ನನ್ನ ಜಾತಿಗೆ ಏನು ತೊಂದರೆ ಆಗಿಲ್ಲ, ಬೇರೆ ಧರ್ಮದಕ್ಕೂ ಏನು ತೊಂದರೆ ಆಗಿಲ್ಲ. ಖುಷಿ ಪಡ್ತಾರೆ ಎಲ್ಲ, ಒಬ್ಬ ಮುಸಲ್ಮಾನ ಬಂದು ಮಾತಾಡ್ತಾನಲ್ಲಪ್ಪ ಅಂತೇಳಿ. ಅದರಿಂದ ನಾವು ನೀವು ಎಲ್ಲರೂ ಒಂದೇ, ಒಂದೇ ಊಟ ಮಾಡ್ತೀವಿ, ಒಂದೇ ತರ ಬದುಕ್ತೀವಿ. ಅದರಿಂದ ಈ ಗಾಳಿಗೆ ಜಾತಿ ಇಲ್ಲ, ಊಟಕ್ಕೆ ಜಾತಿ ಇಲ್ಲ. ಮತ್ತೆ ನಾವು ನೀವೆಲ್ಲರೂ ಒಂದಾಗಿ ಬಾಳಬೇಕು ಅಂತ ಹೇಳಿ ಈ ದೇಶದ ದೇಶಕ್ಕೆ ಒಂದು ಶಕ್ತಿಯಾಗಿ ನಾವೆಲ್ಲ ಬಾಳಬೇಕು ಅಂತ ಹೇಳ್ತಾ, ನಿಮ್ಮ ಸಮಸ್ಯೆಗಳು ಏನಿದೆಯೋ ಅದಕ್ಕೆ ನಾನು ಕೂಡ ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಜೊತೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ನನಗೆ ಕರೆಸಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ, ನಮಸ್ಕಾರ ಹೇಳಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.